Hi hello friends, welcome back to my another vlog. So ಇವತ್ತು ಹಬ್ಬದ್ದು ಹಬ್ಬದ ವ್ಲಾಗು. ಎಲ್ಲ ಹೆಣ್ಮಕ್ಳಿಗೂ ವರಲಕ್ಷ್ಮಿ ಹಬ್ಬ ಅಂದರೆ ಆಹಾ ಅದೇನು ಸಡಗರ ಸಂಭ್ರಮ. ಸೊ ನನಗೂ ಕೂಡ ಇವತ್ತು ಹಂಗೇನೆ. ಸೊ ಇದು ನೋಡ್ತಾ ಇದ್ರಲ್ಲ ನನ್ನ ಒಂದು ಸ್ಯಾರಿ, ಇವತ್ತು ಮಾರ್ನಿಂಗ್ ಪೂಜೆ, ಬೆಳಿಗ್ಗೆ ಪೂಜೆಯ ಒಂದು ಸ್ಯಾರಿ. ಇದು ಭೀಮ್ ಅಮಾವಾಸ್ಯೆ ಕೊಡಿಸಿದ್ದಂಥದ್ದು. ಸೊ ನೋಡ್ಬೋದು, ರೆಡಿ ಬ್ಲೌಸ್ ತಗೊಂಡಿದ್ದೆ, ಪಕ್ಕಾ ಸೂಟ್ ಆಗ್ತಾ ಇದೆ. ಸೊ ಇವತ್ತು ಹಬ್ಬ ಹೇಗೆಲ್ಲ ಎಲ್ಲರ ಮನೇಲೂ ಯಾವ ರೀತಿ ಹಬ್ಬ ಮಾಡ್ತಾ ಇದ್ದೀರಾ? ಲಕ್ಷ್ಮಿ ವರಲಕ್ಷ್ಮಿ ನಮ್ಮ ಮನೆಗೆ ಅಷ್ಟೇ ಅಲ್ಲ, ಎಲ್ಲರ ಮನೆಗೂ ಒಲಿಲಿ ಅಂತ ಹೇಳ್ತೀನಿ ನನ್ನ ಈ ಬ್ಲಾಗಿಂದ ನನ್ನ ಕಡೆಯಿಂದ ಒಂದು ವಿಶು. ಹಾಗೆ ನಿಮ್ಮ ಮನೆಗೆಲ್ಲ ಯಾವ ರೀತಿ ಸೆಲೆಬ್ರೇಟ್ ಮಾಡಿದ್ರಿ? ನಿಮಗೆ ಏನಾದರೂ ಇಂಟ್ರೆಸ್ಟ್ ಇದ್ದರೆ ನಮ್ಮ ಸಬ್ಸ್ಕ್ರೈಬರ್ ಯಾರೇ ಇದ್ರೂ ನಿಮ್ಮ ಒಂದು ಮನೆಯ ಲಕ್ಷ್ಮಿ ಫೋಟೋನ ನನಗೆ ಸೆಂಡ್ ಮಾಡಿ. ನಾನು ಒಂದು ನನ್ನ ನೆಕ್ಸ್ಟ್ ಬರುವ ವ್ಲಾಗಲ್ಲಿ ನಿಮ್ಮ ಒಂದು ನೇಮು, ನಿಮ್ಗೆ ಇಷ್ಟ ಇದ್ದರೆ ನೇಮ್ ಕೂಡ ಕಳಿಸಿ, ನೇಮು ಮತ್ತು ನಿಮ್ಮ ಮನೆ ವರಲಕ್ಷ್ಮಿ ಫೋಟೋನ ನನ್ನ ಒಂದು ವ್ಲಾಗಲ್ಲಿ ಶೇರ್ ಮಾಡ್ಕೋತೀನಿ, ಓಕೆನಾ? ಸೊ ನಿಮಗೂ ಕೂಡ ಒಂಥರ ಹ್ಯಾಪಿನೆಸ್ ಇರ್ಬೋದು. ನಿಮ್ಮ ಲಕ್ಷ ನಿಮ್ಮ ಲಕ್ಷ್ಮಿ ನಾನು ನೋಡ್ದಂಗೆ ನನ್ನ ಖುಷಿ ಸಿಗುತ್ತೆ. ಸೊ ನಮ್ಮನೆ ಲಕ್ಷ್ಮಿನ ನಾನು ಇವತ್ತು ತೋರಿಸ್ತೀನಿ. ಸೊ ಒನ್ ಸೆಕೆಂಡ್ ಎಲ್ರಿಗೂ ವರಮಹಾಲಕ್ಷ್ಮಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ತುಂಬಾ ಒಂಥರ ಇವತ್ತೇನೋ ಒಂಥರ ಗುಡ್ ವೈಬ್ಸ್ ಅಂತಲೇ ಹೇಳ್ಬೋದು. ಒಬ್ಬಳೇನೆ ಬೆಳಗ್ಗೆಯಿಂದ ಎಷ್ಟು ಟಯರ್ಡ್, ಬೆಳಗ್ಗೆ ಅಂತಲ್ಲ ಆಲ್ಮೋಸ್ಟ್ ಒಂದು ತ್ರೀ ಡೇಸಿಂದನೂ ಹಸ್ಬೆಂಡ್ ಅಂತೂ ಫುಲ್ ಕೇಸಲ್ಲಿ ಬ್ಯುಸಿ ಅಂದ್ಬಿಟ್ಟು ನಾನೇ ಹೊರಗೆ ಹೋಗಿ ಶಾಪ್ ಮಾಡ್ಕೊಂಬಂದು ಮನೇಲಿ ಇಬ್ಬರು ಮಕ್ಕಳನ್ನ ನೋಡಿಕೊಂಡು ಮನೆ ಕ್ಲೀನ್ ಮಾಡಿಕೊಂಡು ಅಮ್ಮ ಲಿಸ್ಟೇ ಆಗಬೇಕು ಇಷ್ಟು ಅಡುಗೆ, ಮನೆ ಮಕ್ಕಳನ್ನೆಲ್ಲ ನೋಡ್ಕೊಳ್ಳೋದು, ಮನೆ ಇಬ್ಬರನ್ನೂ ಮ್ಯಾನೇಜ್ ಮಾಡಿಕೊಂಡು ಅವ್ರಿರೋ ಹತ್ರ ಬಿಡೋದು, ನಾನು ಹೊರಗೆ ಹೋಗೋದು, ಶಾಪ್ ಮಾಡ್ಕೊಂಬರೋದು, ಹಿಂಗೆ ಮಾಡಿದ್ದೀನಿ. ಸೊ ಹಸ್ಬೆಂಡ್ ಈ ಸತಿ ಲಾಸ್ಟ್ ಟೈಮ್ ನಾನು ಪ್ರೆಗ್ನೆಂಟಲ್ಲಿದ್ದ ಸಖತ್ ಸಪೋರ್ಟ್ ಮಾಡಿದ್ರು. ಈ ಸತಿ ಪಾಪ ಅವರೇ ಫುಲ್ ಬ್ಯುಸಿ ಆಗಿಬಿಟ್ಟಿದ್ರು. ಆದ್ರೂ ಫೈನಲಿ ಇವತ್ತು ಹಬ್ಬ ಆಯ್ತಲ್ಲ, ನನಗೆ ಸಖತ್ ಹ್ಯಾಪಿನೆಸ್ ಆಗ್ತಾ ಇದೆ. ಒಂಥರ ಅಯ್ಯೋ ಎಷ್ಟು ನನ್ನ ಮೂರು ದಿನದಿಂದ ನನಗೆ ಯಪ್ಪ ಬರೀ ಕೆಲಸ ಕೆಲಸ ಇದೇ ಥರ ಇತ್ತು. ಇವತ್ತು ಪೂಜೆ ಎಲ್ಲ ಆಗೋದ್ಮೇಲೆ ಇವಾಗ ಉಫ್ ಅನ್ನೋ ಥರ ಆಗ್ತಾ ಇದೆ. ಸೊ ಹಿಂಗೇನೆ ನನಗಂತೂ ಈ ಹಬ್ಬ ತುಂಬ ಅಂದರೆ ತುಂಬ ಇಷ್ಟ. ಸೊ ಯಾರಿಗೆಲ್ಲ ನನ್ನ ಥರನೇ ಖುಷಿ ಆಗ್ತಾ ಇದೆ, ಶೇ ಖುಷಿ ಆಗ್ತಾ ಇದೆಯೋ ಗೊತ್ತಿಲ್ಲ. ನಂಗೆ ಏನು ಮಾತಾಡಬೇಕು ಅಂತಲೇ ಗೊತ್ತಾಗ್ತಿಲ್ಲ. ಯಾಕಂದರೆ ಕಂಟಿನ್ಯೂಸ್ ತ್ರೀ ಡೇಸಿಂದ ಕೆಲಸ ಮಾಡ್ಕೊಂಡು ಇವತ್ತು ಮುಗೀತಪ್ಪ ಅನ್ನೋ ಥರ ಒಂದಿದು. ಸೊ ನನ್ನ ಒಂದು ಔಟ್ಫಿಟ್ ನೋಡಿದ್ರಲ್ಲ, ತೋರಿಸಿದ್ದೀನಿ, ಸಾರಿ. ಹಾಗೆಯೇ ಪೂಜೆ ಎಲ್ಲ ಬೆಳಗ್ಗೆ ಮಾರ್ನಿಂಗಿಂದ ಹೇಳ್ಬಿಟ್ಟು ಯಾವ ರೀತಿ ಮಾಡ್ಕೊಂಬಂದಿದ್ದೀನಿ ಅಂತ ಕಂಪ್ಲೀಟ್ ಈ ವ್ಲಾಗಲ್ಲಿ ಇರುತ್ತೆ. ನೆಕ್ಸ್ಟ್ ವ್ಲಾಗ್ ಬಂದುಬಿಟ್ಟು ಸಂಜೆ, ಇವಾಗ ಈಗ ಮಧ್ಯಾಹ್ನ, ಇವಾಗ ಒಂದು ಟ್ವೆಲ್ ಓ ಕ್ಲಾಕ್ ಆಗಿದೆ ಅಲ್ವಾ. ನೆಕ್ಸ್ಟ್ ಬಂದುಬಿಟ್ಟು ಸಂಜೆಗೆ ಅರಿಶಿನ ಕುಂಕುಮ ಕೊಡೋದಾಗಿರ್ಬೋದು, ಸಂಜೆ ಪೂಜೆ ಆಗಿರ್ಬೋದು, ಸಂಜೆಗೆ ನಾನು ಯಾವ ರೀತಿ ರೆಡಿ ಆಗ್ತೀನಿ. ಇವತ್ತು ನನ್ನ ಮಗಳು ಹೆಂಗೆ ರೆಡಿ ಆಗಿದ್ದಾಳೆ ನೋಡಿ. ಬಾ ಚಿನ್ನ ಮಗನೇ. ನನ್ನ ಚಿಕ್ಕ ಮಗಳು ಆಲ್ರೆಡಿ ಮಲಗಿಬಿಟ್ಟಿದ್ದಾಳೆ. ಸೊ ಈ ವಿಡಿಯೋದಲ್ಲಿ ಅವಳನ್ನ ತೋರಿಸಿದ್ದೀನಿ. ಕಂದ ಅಮ್ಮ ಅಮ್ಮ ಅಮ್ಮ. ನಮ್ಮ ಮನೇಲಿ ಈ ಸತಿ ನಮ್ಮ ಮನೆಯವ್ರು ಮೂರು ಜನ ಲಕ್ಷ್ಮೀದೇವ್ರು ನಮ್ಮ ಮನೆಗೆ ಅಂತ ಇದ್ರು. ನನ್ನ ಚಿಕ್ಕ ಮಗಳು ಇವಾಗ ಫಸ್ಟು ಹಬ್ಬ ಅಲ್ವಾ, ಅವಳದು ಹೊಟ್ಟೆಲಿದ್ದಾಗ ಹಬ್ಬ ಮಾಡಿದ್ವಿ, ಈಗ ಅವಳು ಹೊರಗಿತ್ತು. ಸೊ ನೋಡಿ ಹೆಂಗಿದ್ದಾಳೆ ನನ್ನ ಜಾಣ ಮರಿ. ಅವಳಿಗೆ ಅಂತ ಸರ, ಇದು ಡ್ರೆಸ್ಸು, ಇದು ಬೈತಾಲೆ, ಇದು ಕ್ಯೂಟ್ ಮೂತಿ, ಇದು ಇದು ಕ್ಯೂಟ್ ಮೂತಿ. ಕಿಸಿ ಕೊಡು ಎಲ್ಲರಿಗೂ ಹಬ್ಬಕ್ಕೋಸ್ಕರ, ನಿಮಗೆ ಪ್ಲೇನ್ ಕಿಸ್ ಕೊಡು.
ಬಳೆ ತೋರಿಸು ಮಗನೇ ನಿಂದು. ನೋಡಿ ನನ್ನ ಮಗಳು ಪುಟಾಣಿ ಪುಟ್ಟು, ಇವತ್ತು ಪುಟ್ಟು ಲಕ್ಷ್ಮೀ ದೀರ್ ನಮ್ಮ ಮನೆಗೆ ಇಬ್ಬರು. ಇದು ಅಂತೂ ಇದು ಸಖತ್ ಕ್ಯೂಟಾಗಿ ಕಾಣಿಸ್ತಿದೆ ಪುಟ್ಟು ಲಕ್ಷ್ಮಿ ಇದು. ಸೊ ಫುಲ್ ಟಯರ್ಡ್ ಆಗಿಬಿಟ್ಟಿದ್ದಾಳೆ. ಚಿನ್ನು ಮಮ್ಮಮ್ ತಿನ್ಬೇಕು ಇವಾಗ. ಹಾಂ, ನೀನು ಬೆಳಗ್ಗೆ ಸರಿಯಾಗಿ ಮಮ್ಮಮ್ ತಿಂದಿಲ್ಲ.
ಎತ್ತಾರೆ ಮಾಮ. ಏನು?
ಸೊ ಓಕೆ ಫ್ರೆಂಡ್ಸ್, ಇವತ್ತಿನ ಬ್ಲಾಗ್ ಹೇಗಿತ್ತು ಅಂತ ನೋಡಿ. ಹಾಗೆಯೇ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ವೀಡಿಯೋ ಒಂದು ಗೊತ್ತಲ್ಲ, ನೋಡಿದ್ಮೇಲೆ ಸ್ವಲ್ಪ ಲೈಕ್ ಮಾಡಿದ್ರೆ ನಮಗೂ ಒಂದು ಸ್ವಲ್ಪ ಸಮಾಧಾನ. ಸೊ ವೀಡಿಯೋಗೊಂದು ಲೈಕ್ ಕೊಡಿ. ಸೊ ಬನ್ನಿ ನಮ್ಮನೆ ಲಕ್ಷ್ಮಿ ನೋಡೋಣ. ನೋಡಿ ನಮ್ಮನೆ ಲಕ್ಷ್ಮಿ ಜೋ.
ಫ್ರೆಂಡ್ಸ್, ನಾನು ನಿನ್ನೆನೆ ಅಂದರೆ ಗುರುವಾರ ನೈಟೇನೆ ನಾನು ಕೆಲಸ ಸ್ಟಾರ್ಟ್ ಮಾಡಿಕೊಂಡೆ ಹಬ್ಬದ್ದು. ಸೊ ಫಸ್ಟ್ ಮಾಡಿದ್ದು ನಾನು ನನ್ನ ಒಂದು ದೇವರ ಸಿಲ್ವರ್ದು ಐಟಮ್ ಇರ್ಬೋದು, ಮತ್ತು ಏನಿದು ತಾಮ್ರನೋ ಕಾಪರೋ ಇರುತ್ತಲ್ವ ದೇವ್ರದ್ದು ಸಾಮಾನುಗಳನ್ನು ಬಿಸಿ ನೀರಲ್ಲಿ ಸ್ವಲ್ಪ ಲೆಮನ್ಗಳೆಲ್ಲ ಹಳೇದು ಮನೇಲಿತ್ತು. ಸೊ ಅದನ್ನೆಲ್ಲ ಹಾಕ್ಕೊಂಡು ಬೇಕಿಂಗ್ ಸೋಡಾ ಸಾಲ್ಟ್ ಹಾಕಿ ಸ್ವಲ್ಪ ಬಿಸಿಲಿ ನೆನೆಸ್ದೆ. ಮುಖವಾಡನ ನಾನು ಬಿಸಿನೀರಿಗೆ ಹಾಕಲಿಲ್ಲ, ಯಾಕಂದರೆ ಅದು ದೇವರಲ್ವಾ, ಸೊ ದೇವರಿಗೂ ಬಿಸಿ ಆಗಬಾರ್ದಲ್ಲ ಅಂತ ನನ್ನ ಒಂದು ಥಾಟ್ ಇತ್ತು. ಸೊ ನೋಡ್ಬೋದು ಈ ರೀತಿ ವಾಶ್ ಮಾಡಿಕೊಂಡೆ ನಾನು. ಸೊ ಸಖತ್ ಚೆನ್ನಾಗಿ ಕ್ಲೀನ್ ಅಂದರೆ ತುಂಬ ಟೈಮ್ ತಗೋತು. ಸೊ ಇದು ಬಂದುಬಿಟ್ಟು ಹೊಸದು, ನನ್ನ ಹತ್ರ ಇರೋದು ಇಷ್ಟೇ ಸಿಲ್ವರು. ನಾನು ವರ್ಷ ವರ್ಷ ಸ್ವಲ್ಪ ಚೆನ್ನಾಗಿ ಇನ್ನು ಮುಂದಕ್ಕೆ ತಗೋಬೇಕು ಅಂತ ಅಂದ್ಕೊಂಡಿದ್ದೀನಿ. ಅದನ್ನು ದೇವರೇನೆ ದೇವ್ರಿಗೆ ದೇವರೇನೆ ತಗೊಳ್ಳೋ ಥರ ಮಾಡಬೇಕು, ಅಂದರೆ ಬ್ಲೆಸ್ ಮಾಡಬೇಕು ಅಂತ ಅಂದು. ಸೊ ಸ್ಯಾರಿ ಕೂಡ ನೋಡ್ಬೋದು, ನಾನಿವಾಗ ಸ್ಯಾರಿನ ಪ್ಲೇಟಿಂಗ್ ಮಾಡ್ಕೋತಾ ಇದ್ದೀನಿ. ಇದು ಬಂದುಬಿಟ್ಟು ತುಂಬಾ ಸ್ಯಾರಿ ಪ್ಲೇಟಿಂಗ್ ಮಾಡೋಕ್ಕೆ ನಂಗೆ ಅಷ್ಟು ಟೈಮ್ ತೊಗೊಳ್ಲಿಲ್ಲ. ಈ ಬ್ಲೌಸ್ ಪೀಸ್ ಕಟ್ ಮಾಡೋಕ್ಕೆ ಎಷ್ಟು ಟೈಮ್ ತಗೋತು. ಈ ರೀತಿ ನಾನು ಒಂದು ಪ್ಲೇಟಿಂಗ್ಸ್ನೆಲ್ಲ ಫಾಸ್ಟಾಗಿ ಮಾಡಿಕೊಂಡು ಈ ಬಟ್ಟೆಗೆ ಒಣಾಕೋದಕ್ಕೆ ಕ್ಲಿಪ್ಸ್ ಬರುತ್ತಲ್ಲ ಅದನ್ನು ಹಾಕ್ಕೊಂಡು ಈ ರೀತಿ ರೆಡಿ ಮಾಡಿ ಇಟ್ಕೊಂಡೆ. ಸೊ ನೋಡ್ಬೋದು ಮಂಟಪ ಈ ಥರ ಡಿಸೈನ್ ಡೆಕೋರೇಷನ್ ಮಾಡಿಕೊಂಡೆ, ಮತ್ತು ಸ್ಯಾರಿ ಪ್ಲೇಟಿಂಗ್ಸ್ ಎಲ್ಲ ಮಾಡಿ ಇಟ್ಕೊಂಡೆ. ಸೊ ಇದನ್ನು ಮಾವಿನ ಲೀಫಲ್ಲಿ ನಾನು ಮಾಡಿ ಬ್ಯಾಕ್ಗ್ರೌಂಡ್ಗೆ ಹಂಗೆ ಹಾಕಿದ್ದೀನಿ. ಸೊ ನಾನು ಅಂದ್ಕೊಂಡೆ ಈ ಸತಿ ಗ್ರ್ಯಾಂಡಾಗಿ ಒಂದು ತ್ರೀ ಸ್ಟೆಪ್ಸಲ್ಲಿ ಮಾಡೋಣ ಅಂತ. ತ್ರೀ ಸ್ಟೆಪ್ಸ್ ಮಾಡೋಕ್ಕೆ ನಾನು ಒಂದು ವೀಕ್ ಹಿಂದೆಯೇ ಐಡಿಯಾ ಮಾಡಿ ಸ್ವಲ್ಪ ಸ್ಟೆಪ್ಸ್ಗಳಿಗೆ ಏನಾದರೂ ಟೇಬಲ್ ಅರೇಂಜ್ ಮಾಡಿ ಇಟ್ಕೋಬೇಕಿತ್ತು. ಸೊ ಇವತ್ತು ಸಡ್ ಸಡನ್ನಾಗಿ ಏನು ಆ ಡೈನಿಂಗ್ ಟೇಬಲ್ ಮೇಲೆ ಒಂದು ಸ್ಟೆಪ್ಪು ಕೆಳಗೆ ಹಿಂಗೆ ಮಾಡೋಣ ಅಂದ್ಕೊಂಡ್ರೆ ಬ್ಯಾ ಒಂಥರ ಬ್ಯಾಕ್ ಡ್ರಾಪ್ ದೊಡ್ಡದಾಗಿ ಮಾಡಬೇಕು ಅನ್ನಿಸ್ತು. ಸೊ ಯಾಕೋ ಗೊತ್ತಿಲ್ಲ, ಆ ಕೆಲಸಗಳ ಟೆನ್ಷನಲ್ಲಿ ಇದರಲ್ಲಿ ಈ ಸ್ಯಾರಿ ಉಡ್ಸೋದಂತೂ ಸಖತ್ತು ಟೈಮ್ ತಗೊಂತು. ನನ್ನ ಒಂದು ಮೇಜರ್ ಮಿಸ್ಟೇಕ್ ಏನಂದರೆ ನನ್ನ ಒಂದು ಬಿಂದಿಗೆ ಈ ಥರ ತಾಮ್ರದ ಬಿಂದಿಗೆ ತಗೊಂಡ್ರೆ ಸ್ವಲ್ಪ ಈ ಹೊಟ್ಟೆ ದಪ್ಪ ಅನ್ನೋ ಥರ ಕಾಣಿಸುತ್ತೆ, ಮತ್ತು ಸೊಂಟದ ಪಟ್ಟಿ ಕಟ್ಟೋಕ್ಕೆ ಕಷ್ಟ ಆಗುತ್ತೆ, ದಪ್ಪ ಇರುತ್ತೆ. ಬಿಂದಿಗೆನ ನಾರ್ಮಲಿ ಒಂಥರ ಇರುತ್ತಲ್ಲ ಆ ಥರ ತಗೋಬೇಕು. ಅಮ್ಮ ಫೈನಲಿ ನೋಡ್ರಿ ಈ ರೇಂಜಿಗೆ ಮಾಡಿಬಿಟ್ಟು ನೈಟು ಇದನ್ನು ಕೈಗಳನ್ನ ಸರಿ ಮಾಡಬೇಕು. ಸೊ ಬಿಟ್ಟು ಮಾರ್ನಿಂಗ್ ನಾನು Night already one o'clock ಲೇಟಲ್ಲೇ ಮಲ್ಕೊಂಡಿದ್ದೆ. So morning again alarm ಇಟ್ಕೊಂಡು ಶಾರ್ಪ್ ಫೋರ್ ಓ ಕ್ಲಾಕ್ಗೆ ಎದ್ಬಿಟ್ಟು ನಾನು ಒಂದು ಬ್ರಹ್ಮ ಮುಹೂರ್ತದಲ್ಲಿ ಪೂಜೆ ಮಾಡಬೇಕು ಅಂತ ಹೇಳ್ಬಿಟ್ಟು, ಎಲ್ರಿಗೂ ಗೊತ್ತು ಈ ಟೈಮಲ್ಲಿ ಈ ವ್ರತ ಮಾಡೋದು. ಸೊ ನಾನು ಕಳ್ಸಕ್ಕೆ ಹಾಕೋಕ್ಕೆ ಅಂತ ಎಲ್ಲ ಏನೇನು ಅಂತ ತೋರಿಸ್ದೆ. ಜಾಕಾಯಿ, ಏಲಕ್ಕಿ, ಲವಂಗ, ಸ್ವಲ್ಪ ಮಸ ಇದ್ರದ್ದು, ಆಮೇಲೆ ಪಚ್ಚೆ ಕರ್ಪೂರ ಅಂತಾರಲ್ಲ ಅದು, ಡ್ರೈ ಫ್ರೂಟ್ಸು, ಒಂದು ರೆಡ್ ರೋಸು ಮತ್ತು ಒಂದು ಸಿಲ್ವರ್ ಕಾಯಿನು, ಇದಿಷ್ಟನ್ನು ನಾನು ಬ್ರಹ್ಮ ಮುಹೂರ್ತದಲ್ಲಿ ಆ ತಾಯಿಗೆ ಅಂದರೆ ನಾನೇನು ತ ಸ್ಥಾಪನೆ ಮಾಡಬೇಕು ಅಂದ್ಕೊಂಡಿದ್ದೀನಲ್ವ ಅದಕ್ಕೆ. ಮತ್ತು ಇವಾಗ ಆಗ್ತಾ ಇರೋದು ಸ್ವಲ್ಪ ಬೇರು, ಅದು ಅವಲಂಚಿ ಅವಂಚಿ ಬೇರು ಅಂತ ಏನೋ ಸಿಗುತ್ತೆ, ರೂಟ್ ಸಿಗುತ್ತಲ್ಲ, ಅದನ್ನು ಮತ್ತೆ ಹಾಕ್ಕೊಂಡು ಈಗ ಒಂದು ಚಂಬು ನೀರು ಹಾಕ್ಕೊಂಡು ಸೊ ಕೂರಿಸಿ ಅದನ್ನು ಕೂಡ ರೆಡಿ ಮಾಡಿಕೊಂಡೆ. ಲೋಟಸು ಎಲ್ಲ ಇಟ್ಕೊಂಡೆ. ಸೊ ನಾನು ಸ್ಕಿಪ್ಪು ಮಾಡಿ ವೀಡಿಯೋಸ್ ತುಂಬ ಕಂಪ್ಲೀಟಾಗಿ ಎಲ್ಲ ಮಾಡ್ಕೊಂಡಿದ್ದೀನಿ, ಬಟ್ ನಿಮಗೆ ಬೋರ್ ಆಗಬಾರ್ದು ಅಂತ ಹೇಳ್ಬಿಟ್ಟು ಎಲ್ಲ ಟ್ರಿಮ್ ಮಾಡಿ ವೀಡಿಯೋನ ಶಾರ್ಟಾಗಿ ನಾನು ಏನೇನು ಮೇಯ್ನ್ ರೆಡಿ ಮಾಡಿದ್ದೀನೋ. ಈ ಕಡೆ ಬಂದ್ಬಿಟ್ಟು ಎಲ್ಲ ಆದಮೇಲೆ ಮುಖ ಸ್ಟ್ರೈಟ್ ಇದೆಯೋ ಇಲ್ವೋ ಅಂತ ನೋಡ್ತಾ ಇದ್ದೆ. ಸೊ ತೆಂಗಿನಕಾಯಿ ನಾನು ಯಾವುದೇ ಕಾರಣಕ್ಕೂ ಅಳ್ಳಾಡ್ಸೋಕೆ ಹೋಗಲ್ಲ ಕೂರ್ಸಿದ ಮೇಲೆ. ಸೊ ನಾನು ಯಾಕಂದರೆ ಬೇಡ್ಕೊಂಡು ದೇವರಿಗೆ ಗಣಪತಿ ಪೂಜೆ ಎಲ್ಲ ಮಾಡಿಕೊಂಡು ಮನೆ ದೇವ್ರಿಗೆ ನಾವು ಏನೇ ಒಂದು ವ್ರತ ಮಾಡ್ತೀವಿ ಅಂದ್ರೂ ನಮ್ಮ ಮನೆ ದೇವ್ರನ್ನ ಮರೆಯೋಕ್ಕೆ ಹೋಗ್ಬಾರ್ದು. ಮನೆ ದೇವ್ರನ್ನ ಫಸ್ಟು ನಾನು ಈ ವ್ರತಕ್ಕೆ ಅಡ್ಡಿ ಮಾಡ್ದಂಗೆ ನನ್ನ ವ್ರತ ಸಕ್ಸಸ್ಫುಲಿ ಮಾಡೋ ಥರ ಮಾಡಪ್ಪ, ಶಕ್ತಿ ಕೊಡು ಅಂತ ಬೇಡ್ಕೊಂಡು ಅದನ್ನೆಲ್ಲ ಕಳ್ಸಕ್ದೊಳಗೆ ಹಾಕಿ ನಾನು ಈ ರೀತಿ ರೆಡಿ ಮಾಡಿಕೊಂಡೆ. ಸೊ ಇವಾಗ ನನ್ನ ಹಸ್ಬೆಂಡ್ ಕೂಡ ರೇ ಎದ್ದು ರೆಡಿ ಎವ್ರಿ ಅಂದರೆ ಲಾಸ್ಟ್ ಇಯರು ಅವಾಗೆಲ್ಲ ಬೇಗ ಬೇಗ ಎದ್ದು ಅವರು ಸ್ವಲ್ಪ ಹೆಲ್ಪ್ ಮಾಡೋರು. ಈ ಸತಿ ತುಂಬ ಅವರು ಕೂಡ ಕೆಲಸದಲ್ಲಿ ಬ್ಯುಸಿ, ಟಯರ್ಡು. ಸೊ ಹಂಗಾಗಿ ನಾನು ಅವ್ರಿಗೂ ಏನು ಬೇಗನೆ ಎಬ್ಸೋಕೆ ಹೋಗಲಿಲ್ಲ. ಅವ್ರು ಯಾವಾಗ ಎದ್ದಂತಾರೆ ಎದ್ದೊಂಡ್ಲಿ, ನಾನೇ ಮಾಡ್ಕೊಳ್ಳೋಣ ಅಂತೇಳಿ ಕಳಶ ಸ್ಥಾಪನೆ ಎಲ್ಲ ನಾನೇ ಮಾಡಿಕೊಂಡೆ. ಆಮೇಲೆ ಲಾಸ್ಟಲ್ಲಿ ಬಂದುಬಿಟ್ಟು ಅವರು ಒಳಗೆ ಮನೆ ಒಳಗಿನ ದೇವರು ಅಂದರೆ ಮನೆ ದೇವರಿಗೆಲ್ಲ ಪೂಜೆ ಮಾಡಬೇಕಲ್ಲ, ಅದನ್ನೆಲ್ಲ ಮಾಡಿಕೊಂಡ್ರು. ಸೊ ಮಾಡ್ಕೊಂಡಾದಮೇಲೆ ಇವಾಗ ಇಲ್ಲಿ ಕೂಡ ಬಂದು ಪೂಜೆ ಮಾಡೋದಕ್ಕೆ ರೆಡಿ ಮಾಡ್ತಿದ್ದೀವಿ. ನಾನು ದೀಪಕ್ಕೆ ಎಣ್ಣೆ ಬತ್ತಿ ಹಾಕಿರಲಿಲ್ಲ, ಯಾಕಂದರೆ ನೈಟೇನೆ ಮಕ್ಕಳೆಲ್ಲ ಸ್ವಲ್ಪ ಮುಟ್ಟಿ ಏನಾದರೂ ಚೆಲ್ಬಿಟ್ರೆ ಎಲ್ಲ ಮಾಡ್ತಾರೆ ಅಂತ ಹೇಳಿ. ಸೊ ಇವಾಗ ನಾನು ನಾನು ರೆಡಿ ಆಯಿಲೇ ತೊಗೊಂಬತ್ತೀನಿ ಒಂದು ಮೂರು ನಾಲ್ಕು ಥರದ್ದು. ಸೊ ಮೇಯ್ನ್ ಏನು ಅಂದರೆ ಫ್ರೆಂಡ್ಸ್, ಇವತ್ತು ಬೇಜಾರಾಗಿದ್ದು ತುಪ್ಪ ಮರ್ತ್ಬಿಟ್ಟಿದ್ದೀನಿ ನಾನು. ದೇವ್ರಿಗೆ ಅಂತಲೇ ಸಪ್ರೇಟು ಎಲ್ಲ ಒಂದು ಲಿಸ್ಟ್ ಮಾಡಿಕೊಂಡು ಏನೆಲ್ಲ ಮಿಸ್ ಮಾಡಬಾರ್ದು ಅಂತ ಏನೇ ಅಂದ್ಕೊಂಡ್ರು ಒಂದಲ್ಲ ಒಂದು ಮಿಸ್ ಆಗುತ್ತೆ ಅನ್ನೋದಕ್ಕೆ ಇದೇ ಕಾರಣ. ಸೊ ಒನ್ ವೀಕಿಂದ ಅದು ತರಬೇಕು, ಇದು ತರಬೇಕು, ಹಂಗೆ ಮಾಡಬೇಕು, ಹಿಂಗೆ ಮಾಡಬೇಕು. ನಿನ್ನೆ ಮೊನ್ನೆ ಎಲ್ಲ ಹೋಗಿಬಿಟ್ಟು ಬಳೆ ಒಂದಿನ, ಬ್ಲೌಸ್ ಪೀಸ್ ಒಂದಿನ ಎಲ್ಲ ತಂದಿದ್ದೀನಿ. ನೀವೇ ನೋಡಿರ್ಬೋದು, ಎಲೆ ವೀಳ್ಯದೆಲೆ ಆಗಿರ್ಬೋದು, ಪ್ರತಿಯೊಂದು ಚಿಕ್ಕ ಚಿಕ್ಕ ಅಡಿಕೆ ಎಲ್ಲದನ್ನು ತಂದಿದ್ದೀನಿ. ತುಪ್ಪ ಮೇಯ್ನ್ ಬೇಕಾಗಿದೆ ದೀಪಕ್ಕೆ, ತುಪ್ಪ ತುಪ್ಪನೇ ತಂದಿಲ್ಲ. ಸೊ ಸಂಜೆ ಪೂಜೆಗೆ ನಾನು ತುಪ್ಪ ತಂದುಬಿಟ್ಟು ದೀಪಕ್ಕೆ ಹಾಕೋಣ, ಇವಾಗ ಎಣ್ಣೆಲೇ ಹಚ್ಬಿಡೋಣ ಅಂತ ಅಂದ್ಕೊಂಡೆ.
ಇವಾಗ ಮುಂದೆ ನಾನು ಅಷ್ಟದಳದ್ದು ಅಷ್ಟದಳದ ಕಮಲದ್ದು ಒಂದು ರಂಗೋಲಿ ಬಿಡಿಸ್ಕೊಂಡು ಹಾಕ್ತಾಯಿದ್ದೆ. ಅದು ಕಾಣಿಸಿಲ್ಲ, ಆಮೇಲೆ ವೀಡಿಯೋದಲ್ಲಿ ಫುಲ್ ವೀಡಿಯೋದಲ್ಲಿ ತೋರಿಸ್ತೀನಿ. ಬಾಗಿಲಿಗೂ ಕೂಡ ಅರಿಶಿನ ಎಲ್ಲ ಹಚ್ಚಿ ಅರಿಶಿನ ಕುಂಕುಮ ಹೂವು ಎಲ್ಲ ಇಟ್ಟು ಬಂದೆ ನಾನು ಈ ಟೈಮಲ್ಲಿ. ಆ್ಯಕ್ಚುಲಿ ಒಂದು ಹಾರ ತೊಗೊಂಡು ಸ್ವಲ್ಪ ಸೇವಂತಿಗೆ ಹೂವನ್ನು ಜಾಸ್ತಿ ತೊಗೊಂಡಿದ್ದೆ. ಮೀನ್ಸ್ ಸೇವಂತಿಗೆ ಹೂವದಲ್ಲಿ ನಾನೇ ಮನೇಲಿ ಹಾರ ಮಾಡೋಣ ಅಂತ ಹೇಳಿ ಮಕ್ಕಳು ಮಾಡೋಕ್ಕಂತೂ ಬಿಟ್ಟಿಲ್ಲ ನೆನ್ನೆ. ಭವಿಷ್ಯ ಈ ಸುರಕ್ಷಾ ಅಂತೂ ನಾನು ಏನೇ ರೆಡಿ ಮಾಡ್ತಿದ್ರು ಎಳ್ದಾಡ್ತಾ ಇದ್ರು. ಇನ್ನು ಹೂ ಕಟ್ಟಕ್ಕೆ ಕುತ್ಕೊಂಡ್ರೆ ಇದನ್ನು ಹೇರ್ಸೋದಕ್ಕೆ ಇಬ್ಬರೂ ಆ ಹೂವಿನ ದಳ ಎಲ್ಲ ಕೀಳ್ತಾರೆ. ಸೊ ಅದನ್ನು ನಾನು ಹಂಗೆ ಎಷ್ಟೋ ಕೆಲಸಗಳು ನಾನು ಏನು ಪ್ಲ್ಯಾನ್ ಮಾಡ್ಕೊಂಡಿದ್ದೆ ಅದೆಲ್ಲ because of kids, ನನ್ನ ಚಿಕ್ಕ ಮಗಳದ್ದು ಕಾಟದಲ್ಲಿ, ನನ್ನ ದೊಡ್ಡ ಮಗಳು ಕಾಟದಲ್ಲಿ ಮಿಸ್ ಮಾಡ್ಕೊ ಅಂದರೆ ನಾನೇ ಬೇಡ ಅಂದ್ಬಿಟ್ಟು ಬಿಟ್ಟಿದ್ದೀನಿ. ಸೊ ಅದರಲ್ಲಿ ಇದು ಒಂದು ಕೂಡ ಹಾರ ಮಾಡೋದಕ್ಕೂ ಕೂಡ ಆಗಲಿಲ್ಲ. ಸೊ ಅದರಲ್ಲೇ ಒಂದು ಸ್ವಲ್ಪ ಸೆಂಟ್ರಲ್ಲಿ ಏನು ಜಾಗ ಇತ್ತಲ್ಲ ಅಲ್ಲೆಲ್ಲ ಯೆಲ್ಲೋ ಕಲರ್ ಅಂದರೆ ಒಂದು ಐದು ಥರದ ಹೂವು ಇದು ಮಾಡೋಣ ಅಂತ ಹೇಳಿ ಈ ಘಮ ಘಮ ಅನ್ನೋದು ಒಂದು ಗ್ರೀನ್ ಕಲರ್ ಲೀಫ್ ಒಂಥರ ಬರುತ್ತಲ್ಲ, ಅದನ್ನು ಎಲ್ಲ ಹಾರ ಹಿಂಗೆ ಮಾಡಬೇಕು ಅಂತ ಪ್ಲ್ಯಾನ್ ಮಾಡ್ಕೊಂಡು ತೊಗೊಂಬಂದಿದ್ದೆ. ಸೊ ಹಾರ ಮಾಡೋಕ್ಕಾಗಲಿಲ್ಲ ನನಗೆ. ಸೊ ಹಾಗೇ ಹೂವು ಸ್ವಲ್ಪ ಖಾಲಿ ಖಾಲಿ ಜಾಗ ಇರೋ ಹತ್ರ ಎಲ್ಲ ಮುಡಿಸ್ಕೊಂಡೆ. ಸೊ ಇವಾಗ ನೋಡ್ಬೋದು ದೀಪ ಹಚ್ಕೋತಾ ಇದ್ದೀನಿ. ದೀಪ ಹಚ್ಚಿಟ್ಬಿಟ್ಟು ಇನ್ನೂ ಬ್ರಹ್ಮ ಮುಹೂರ್ತದಲ್ಲೇ ಮಾಡ್ತಾ ಇದ್ದೀವಿ, ಇನ್ನೂ ಟೈಮ್ ಆಗಿಲ್ಲ. ಸೊ ಬೇಗನೆ ಎದ್ದಿದ್ದಕ್ಕೆ ಆಗ್ತಾ ಇದೆ ಹಿಂಗೆ. ದೀಪ ಎಲ್ಲ ಹಚ್ಚಿಟ್ಬಿಟ್ಟು ಇವಾಗ ನಿಧಾನಕ್ಕೆ ನೆಕ್ಸ್ಟ್ ಗಣಪತಿಗೆ ಫಸ್ಟು ಯಾವುದೇ ಒಂದು ವ್ರತ ಮಾಡ್ತೀವಿ, ಪೂಜೆ ಮಾಡ್ತೀವಿ ಅಂದರೆ ಗಣಪತಿಗೆ ವಿನಾಯಕಂದು ವಿಘ್ನ ವಿನಾಶಕ ಅನ್ನೋದು ಫಸ್ಟ್ ಗಣಪತಿಗೆ ಪೂಜೆ ಮಾಡಬೇಕು. ಸೊ ನಾನಿಲ್ಲಿ ಆಮೇಲೆ ನಂದು ಡಿಟೇಲ್ ವೀಡಿಯೋದಲ್ಲಿ ತೋರಿಸ್ತೀನಿ ಗಣಪತಿ ಎಲ್ಲಿಟ್ಟಿದ್ದೀನಿ, ಯಾವ ಥರ ರೆಡಿ ಮಾಡಿ ಪೂಜೆ ಮಾಡ್ತಾ ಇದ್ದೀನಿ ಅಂತ. ಸೊ ಇವಾಗ ನಾನು ಬಾಗಿಲಿಗೆ ಅರಿಶಿನ ಕುಂಕುಮ ಎಲ್ಲ ಇಟ್ಟು ಬರೋಕ್ಕೆ ಹೋಗಿದ್ದೆ. ಸೊ ಮೊಬೈಲ್ನ ಟ್ರೈಪಾಡ್ ಅಗ್ಲಗ್ಲ ನಾನು ಎತ್ತಿಡೋಕ್ಕಾಗಲ್ಲ, ಕೆಲಸ ಮಾಡಿ ನಮ್ಮ ಮನೆಯವರು ಸಿಡಿ ಸಿಡಿ ಅಂತಾರೆ, ನೆಮ್ಮದಿಯಿಂದ ಪೂಜೆ ಹಬ್ಬಗಳನ್ನು ಮಾಡು, ಈ ಟ್ರೈಪಾಡು ಮೊಬೈಲ್ ಎಲ್ಲ ಬಿಟ್ಬಿಡು ಅಂತಾರೆ. ಸೊ ಹಂಗಾಗಿ ನಾನು ಜಾಸ್ತಿ ಎಲ್ಲೂ ಮೂವ್ ಮಾಡಿಕೊಂಡು ಎಲ್ಲ ಕಡೆ ಕವರೇಜ್ ಮಾಡ್ತಿಲ್ಲ. ಸೊ ಹಂಗೇನೆ ದೇವ್ರ ಹತ್ರನೇ ಇಟ್ಬಿಟ್ಟು ಬಿಟ್ಬಿಟ್ಟಿದ್ದೀನಿ ಒಂದು ಟ್ರೈಪಾಡ್ಗೆ ನನ್ನ ಮೊಬೈಲ್ನ. ಸೊ ಇವಾಗ ನಾನು ಊದ್ಬತ್ತಿ ಹಚ್ಕೊಂಡು ಅಕ್ಷತೆ ಕಾಳೆಲ್ಲ ಹಾಕ್ಕೊಂಡ್ಬಿಟ್ಟು ಪೂಜೆನ ಸ್ಟಾರ್ಟ್ ಮಾಡ್ತೀನಿ. ಪೂಜೆ ಸ್ಟಾರ್ಟ್ ಮಾಡೋಕ್ಕೆ ಮುಂಚೆ ನಾನು ಅರಶಿನ ಕೊನೆದು ತಾಳಿ ಮಾಡಿದ್ನಲ್ಲ, ದೇವ್ರಿಗೆ ತಾಳಿ ಕಟ್ಟಬೇಕಿತ್ತಲ್ಲ, ಅದನ್ನು ಮರ್ತ್ಬಿಟ್ಟಿದ್ದೆ. ಓ ಏನೋ ಮರ್ತಿದ್ದೀನಲ್ಲ ಅಂತ ನೆನೆಸ್ಕೊಂಡು ತಾಳಿನೂ ಕಟ್ಬಿಟ್ಟೆ. ಸೊ ಇವಾಗ ಮೂರು ಗಂಟೆ ಹಾಕ್ತಾ ಇದ್ದೀನಿ ತಾಳಿ ದೇವರಿಗೆ. ಸೊ ನಾನೇ ದೇವರಿಗೆ ಎತ್ಕೊಂಡು, ಮತ್ತು ಇನ್ನೊಂದು ಏನು ಅಂದರೆ ಮೇಯ್ನು ನಾನು ಕೈಗೆ ಕಟ್ಕೊಳ್ಳೋ ಕಂಕಣ ಬೇರೆ ಈ ಟೈಮಲ್ಲಿ ಮಿಸ್ ಆಯಿತು, ಆಮೇಲೆ ನೆನಪಾಯಿತು ನನಗೆ ಪೂಜೆ ಎಲ್ಲ ಆದಮೇಲೆ. ಸೊ it's okay ಅಂತ ಹೇಳಿಕೊಂಡು ಹಸ್ಬೆಂಡ್ ಕೂಡ ಧೂಪ ಎಲ್ಲ ಹಚ್ಚುತ್ತಾ ಇದ್ರು. ನನ್ನ ಮಗಳಂತೂ ನೋಡಿ ನನಗೆ ವಾಯ್ಸ್ ಓವರ್ ಮಾಡೋಕ್ಕೆ ಬಿಡಲ್ಲ, ಕಿತಿ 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 ಮಾಡ್ತಾಳೆ. ಒಂದು ಪೂಜೆ ಮಾಡೋದು ರೆಡಿ ಮಾಡೋ ದೇವರಿಗೆ ಜಾಸ್ತಿ ವಾಸನೆ ಘಮ ಬರೋ ಅಂಥದ್ದು ಹೂವು ಬೇಕು ಅಂದ್ಬಿಟ್ಟು ನಾನು ಮಲ್ಲಿಗೆ ಹೂವು, ಮಲ್ಲೆ ಹೂವು ಆ ಥರ ತಂದಿದ್ನಲ್ಲ, ಅದನ್ನು ಕೂಡ ಮುಡ್ಸೋಣ ಅಂತೇಳಿ ರೆಡಿ ಮಾಡ್ಕೋತಾ ಇದ್ದೆ ನಾನಿವಾಗ.
ನಮಸ್ತೆ ತು ಮಹಾಮಾಯಿ ಶ್ರೀಪೀಠೆ ಪುರಪೂಜಿತೆ ಶಂಖಚಕ್ರಗದಾಹಸ್ತೆ ಮಹಾಲಕ್ಷ್ಮೀ ನಮೋಸ್ತುತೆ ನಮೋಸ್ತುತೆ ನಮೋಸ್ತುತೆ. ಸಿದ್ಧಿ ಬುದ್ಧಿ ಪ್ರದೇ ದೇವಿ ಭಕ್ತಿ ಮುಕ್ತಿ ಪ್ರದಾಯಿನಿ ಮಂತ್ರಮೂರ್ತೆ ಸದಾ ದೇವಿ ಮಹಾಲಕ್ಷ್ಮೀ ನಮೋಸ್ತು. ಸಕ್ಕರೆ ತುಪ್ಪದ ಕಾಲುವೆ ಹರಸಿ ಶುಕ್ರವಾರದ ಪೂಜೆಯ ವೇಳೆಗೆ ಅಕ್ಕರೆಯುಳ್ಳ ಅರಗಿನ ರಂಗನ ಚೊಕ್ಕ ಪುರಂದರ ವಿಠಲರ ರಾಣಿ ಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮನಿ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ. ಕೋಸುಂಬ್ರಿಗೆ ಮಿಕ್ಸ್ ಮಾಡ್ತಾ ಇದ್ದೀನಿ. ಪಾಯಸ ಇಲ್ಲಿ ಪಾಯಸ ಆಗಿದೆ. ನೆಕ್ಸ್ಟು ಶಾವಿಗೆ ಉಪ್ಮಾ ಬ್ರೇಕ್ಫಾಸ್ಟಿಗೆ ಪಾಯಸ ಆಗಿದೆ, ಮತ್ತು ಕೋಸಂಬರಿ ಆಗಿದೆ. ಇನ್ನು ಮಿಕ್ಕಿದ ಅನ್ನ ಸಾಂಬಾರು ಮಧ್ಯಾಹ್ನಕ್ಕೇನೆ, ಇವಾಗ ಆಗಲ್ಲ. ಪಾಯಸ ದೇವ್ರಿಗಿಟ್ಟು ಕೋಸಂಬರಿ ಇಟ್ಟು ನೈವೇದ್ಯ, ದೇವ್ರಿಗೂ ಬ್ರೇಕ್ಫಾಸ್ಟ್ ನೈವೇದ್ಯ ಫಸ್ಟ್ ಮಾಡಿಬಿಡೋಣ, ಆಮೇಲೆ ಅಡುಗೆ.
ನಾನಿಲ್ಲಿ ಲಕ್ಷ್ಮೀ ದೇವರಿಗೆ ಡ್ರೈ ಫ್ರೂಟ್ಸ್ ಅಂದರೆ ಇಷ್ಟ ಅಲ್ಲ, ಸೊ ಹಂಗಾಗಿ ಡ್ರೈ ಫ್ರೂಟ್ಸ್ಗಳನ್ನೆಲ್ಲ ತುಪ್ಪದಲ್ಲಿ ಹುರ್ಕೊಂಡು ಸ್ವಲ್ಪ ನೈವೇದ್ಯಕ್ಕೆ ಪಾಯಸ ಶೇವ್ ಶಾವಿಗೆ ಪಾಯಸ ಮಾಡ್ಕೊಳ್ಳೋಣ ಅಂತೇಳಿ. ಜೊತೆಗೆ ಯಾರಾದರೂ ಇದ್ದಿದ್ರೆ ನಾನು ಇವತ್ತು ಒಬ್ಬಟ್ಟು ಮಾಡೋಣ ಅನ್ನೋ ಪ್ಲ್ಯಾನ್ ಇತ್ತು. ಸೊ ಆಗಲ್ಲ ಅಂದ್ಬಿಟ್ಟು ಪಾಯಸನೇ ಮಾಡಿಕೊಂಡೆ. ಸೊ ನೋಡ್ಬೋದು ಇಲ್ಲಿ ಗೋಡಂಬಿ, ದ್ರಾಕ್ಷಿ ಮತ್ತು ಬಾದಾಮಿ ಎಲ್ಲ ಕಟ್ ಮಾಡಿ ಇಟ್ಕೊಂಡು ಎಲ್ಲ ಒಗ್ಗರಣೆ ಹಾಕೋತಾ ಇದ್ದೀನಿ. ಹಾಗೆ ಒಂದು ಕಡೆ ನಾನು ಶಾವಿಗೆನೂ ಕೂಡ ಇದೇ ಇದರಲ್ಲಿ ಒಂದು ಪ್ಲೇಟಲ್ಲಿ ಎತ್ಬಿಟ್ಟು ಇದೇ ಇದರಲ್ಲಿ ನಾನು ಹುರ್ಕೋತಾ ಇದ್ದೀನಿ ಅದನ್ನು. ಸೊ ನಿಮ್ಮನೇಲೆಲ್ಲ ನೈವೇದ್ಯಕ್ಕೆ ಏನು ಮಾಡಿದ್ರಿ ಶೇರ್ ಮಾಡ್ಕೊಳ್ಳಿ. ಸೊ ಇದಿಷ್ಟು ಆದಮೇಲೆ ಮಕ್ಕಳಿಬ್ಬರಿಗೂ ರೆಡಿ ಮಾಡಿದ್ದೆ ನಾನು. ಸೊ ರೆಡಿ ಮಾಡಿದ್ಮೇಲೆ ಒಂದು ಚಿಕ್ಕದಾಗಿ ವೀಡಿಯೋ ಮಾಡಿಕೊಂಡು ಈ ಇದರಲ್ಲಿ ನೋಡಿ ಕಂಪ್ಲೀಟ್ ಫ್ಯಾಮಿಲಿ ಥರ ಇಬ್ಬರು ಮುದ್ದಾಗಿ ಕಾಣಿಸ್ತಿದ್ರು ನಮ್ಮ ಮಕ್ಕಳು.
ಮೇಲಿಂದ ಹಿಂಗೆ ಡೆಕೋರೇಷನ್ ಕವರ್ ಆಗೋ ಥರ
ರೆಡಿ ಮಾಡಿದ್ಮೇಲೆ ಬಳೆ ಎಲ್ಲ ಹಾಕ್ಬಿಟ್ಟಿದ್ದೆ, ಸಕ್ಕತ್ತಾಗಿ ಕಾಣಿಸ್ತಿದ್ರು. ಸೊ ನೆಕ್ಸ್ಟ್ ಬಂದುಬಿಟ್ಟು ಊಟಕ್ಕೆ ನಮ್ಮ ಮನೆಯವ್ರ ಫ್ರೆಂಡ್ ಕೂಡ ಬಂದಿದ್ದರು, ಅವ್ರಿಗೆ ಎಕ್ಸಾಮ್ ಇತ್ತು ಅಂತ ಹೇಳಿ. ಸೊ ಅವರು ಬಂದಿದ್ರಲ್ಲ, ಅವ್ರಿಗೂ ಬಡಿಸ್ದೆ ನಾನು. ಹಾಗೆ ನನ್ನ ಮಗಳಿಗೆ ತಿನ್ನಿಸ್ತಾ ಇದ್ದೆ. ಸೊ ಇವತ್ತಿನ ವ್ಲಾಗು ಹೇಗೆ ಅನ್ನಿಸ್ತಿದೆ ನಿಮಗೆ, ನೀವೆಲ್ಲ ಹೇಗೆ ಹಬ್ಬ ಮಾಡಿದ್ರಿ ಅಂತ ಶೇರ್ ಮಾಡ್ಕೊಳ್ಳಿ. ಸೊ ಹಾಗೆಯೇ ವಿಡಿಯೋ ಇಷ್ಟ ಆಯಿತು ಅನ್ಕೋತೀನಿ. ಇಷ್ಟ ಆದರೆ ಒಂದು ಲೈಕ್ ಕೊಡ್ತೀರಲ್ಲ. ಸೊ ಇನ್ನು ಇವಾಗ ನಾನು ದೇವರು ಹತ್ರದಿಂದ ಕ್ಲೋಸಪ್ಪಲ್ಲಿ ನಾನು ಶಾರ್ಟಾಗಿ ಯಾವ್ಯಾವ ರೀತಿ ಏನೆಲ್ಲ ಇಟ್ಟಿದ್ದೆ ಮಾಡಿದ್ದೆ ಅಂತ ತೋರಿಸ್ತೀನಿ ನೋಡಿ.
ಮೊಮ್ಮಂಗ್ ತಿಂದ ದೀಪಕ್ಕೆ ಎಣ್ಣೆ ಹಾಕಿದ್ರಾ?
ಸೊ ನಾನು
ಲಕ್ಷ್ಮಿ, ನಮ್ಮ ಪುಟ್ಟ ಲಕ್ಷ್ಮಿ ತೋರಿಸ್ತಾ ಇದ್ದಾಳೆ. ತೋರ್ಸು ಚಿನ್ನು ನಮ್ಮನೆ ಲಕ್ಷ್ಮಿನ. ಡೆಕೋರೇಷನ್ ಸಿಂಪಲಾಗಿ ಈ ರೀತಿ ಮಾಡಿದ್ದೀನಿ. ಹಂಗೆಲ್ಲ ಮುಟ್ಬಾರ್ದು ದೇವ್ರನ್ನ, ಬಾಯಿ ಕಡೆ. ಸೊ ನೋಡಿ ಈ ರೀತಿ ರೆಡಿ ಮಾಡಿದ್ದೀನಿ. ಒಂದು ಹೇಳ್ಬಿಡ್ತೀನಿ, ಇಲ್ಲಿ ಗಣಪತಿ ಇದೆ. ಗಣಪತಿ ಪೂಜೆ ಫಸ್ಟ್ ಮಾಡಿದ್ರೆ ಮನೆ ದೇವ್ರಿಗೆ ಬೇಡ್ಕೊಂಡು ಗಣಪತಿ ಪೂಜೆ ಮಾಡಿಬಿಟ್ಟು ಆಮೇಲೆ ನೆಕ್ಸ್ಟ್ ಇದು ಮಾಡೋದು. ಡ್ರೈ ಫ್ರೂಟ್ಸ್ನೆಲ್ಲ ನನಗೆ ತಿಳಿದಷ್ಟು ಮಾಡಿದ್ದೀನಿ. ಇಲ್ಲಿ ಒಂದು ಸ್ವಲ್ಪ ಅಮೌಂಟನ್ನ ಇಟ್ಬಿಟ್ಟು ಒಳ್ಳೆ ಕೆಲಸಕ್ಕೆ ಅಮೌಂಟ್ ಯೂಸ್ ಮಾಡ್ಕೋಬೇಕು ಅಂತ ಹೇಳ್ಬಿಟ್ಟು ಇವತ್ತು ಈ ಸತಿ ಫಸ್ಟ್ ಟೈಮ್ ನಾನು ಇಟ್ಟಿದ್ದೀನಿ. ಇದು ಬಂದ್ಬಿಟ್ಟು ದೇವ್ರಿಗೆ ಮಡ್ಲಕ್ಕಿ ಇಟ್ಟಿರೋದು. ಮಡ್ಲಕ್ಕಿ ಒಂದು ಸ್ವಲ್ಪ ನಾನು ಡೀಟೇಲಾಗಿ ತೋರಿಸ್ತೀನಿ ನೋಡಿ. ಒಂದು ತೆಂಗಿನಕಾಯಿ, ತೆಂಗಿನಕಾಯಿ ಅಲ್ಲ, ಕೊಬ್ಬರಿಲಿ ಈ ಥರ ಇಟ್ಟು ಬ್ಲೌಸ್ ಪೀಸು, ಕೋಮು ಇದೆಲ್ಲ ಒಂದು ಹಣ್ಣು ಐದು ಥರ ಇಟ್ಟಿದ್ದೀನಿ. ಹೂವು ಕೂಡ ಐದು ಥರ. ಸೊ ನೋಡ್ಬೋದು ಡೀಟೇಲಾಗಿ ಲಕ್ಷ್ಮಿ, ನಮ್ಮ ಮನೆ ಲಕ್ಷ್ಮಿ. ಸ್ಯಾರಿ ಉಡ್ಸೋದು ತುಂಬಾ ಕಷ್ಟ ಅನ್ನಿಸ್ಬಿಡ್ತು, ಒಬ್ಳು ಕೈಲೇ, ಒಬ್ಬರು ಹೆಲ್ಪಿಗೆ ಇದ್ದಿದ್ರೆ ಚೆನ್ನಾಗಿರ್ತಿತ್ತು. ಸೊ ಇದು ನಮ್ಮನೆ ಲಕ್ಷ್ಮಿ.
ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಹೇಳು, ಇನ್ನೊಂದ್ಸತಿ ಹೇಳು.
ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್.
ಓಕೆ ಫ್ರೆಂಡ್ಸ್, ನೆಕ್ಸ್ಟ್ ವ್ಲಾಗ್ ಸಿಗ್ತೀನಿ. Until there.